ನನ್ನ ವಚನಗಳಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ನಾನೇನ್ ಮಾಡ್ಬಾರ್ದು, ಇದನ್ನ ಜನರಿಗೆ ತಲುಪಿಸ್ಬಾರ್ದು ಅನ್ಕೊಂಡು ಸುಮಾರು ಆ ಗೋಪುರದ ತುತ್ತ ತುದಿಯಲ್ಲಿ ಆ ಕೈದಿಗಳನ್ನು ತಂದು ಆ ಮರಣದಂಡನೆಗೆ ಒಳಗಾಗಿರ್ತಕ್ಕಂತಹ ಕೈದಿಗಳನ್ನು
ಕಲ್ಯಾಣ ಕರ್ನಾಟಕದ ಗತವೈಭವವನ್ನು ಸಾರುವ ರಣರೋಚಕ ಇತಿಹಾಸವುಳ್ಳ ಜಲದುರ್ಗ ಕೋಟೆಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ ಸ್ನೇಹಿತರೆ.
ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ವೀಕ್ಷಕರೇ, ನಾನ್ ನೋಡ್ರಿ ಇವತ್ತು ನಿಮ್ಗ ಒಂದು ಪ್ರಸಿದ್ಧ ಐತಿಹಾಸಿಕ ಮತ್ತು ಪ್ರಾಕೃತಿಕ ರಮಣೀಯ ಒಂದು ಪರಿಸರಕ್ಕ ಕರ್ಕೊಂಬಂದಿನ್ರಿ. ಇದೇನ್ ಮುಖ್ಯ ದ್ವಾರ ಅದಲ್ರಿ, ಇದು ಜಲದುರ್ಗ ಕೋಟೆಯ ಮುಖ್ಯ ದ್ವಾರ ನೋಡ್ರಿ. ಈ ಜಲದುರ್ಗ ಕೋಟೆ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಬರ್ತಕ್ಕಂತಹ ಒಂದು ಪ್ರಸಿದ್ಧ ಐತಿಹಾಸಿಕ ಸ್ಥಳ ನೋಡ್ರಿ. ಈ ಕೋಟೆಯಲ್ಲಿ ಹಲವಾರು ದೇವಾಲಯಗಳದವ, ಆಮೇಲೆ ಐತಿಹಾಸಿಕ ಸ್ಥಳಗಳದವ, ಇತಿಹಾಸದ ರೋಚಕ ಕಥೆಗಳವ. ಇವೆಲ್ಲವುಗಳನ್ನು ತಮಗ್ ತೋರಿಸ್ತೀನಿ. ಬನ್ನಿ ವೀಕ್ಷಕರೇ, ಕೋಟೆಯ ಮೇಲೆ ಹತ್ತೋಣ. ಕೋಟೆಯ ಸೈನಿಕರು ಮತ್ತು ಕಾವಲುಗಾರರು ಕೂಡ್ತಕ್ಕಂತ ಜಾಗ ನೋಡಿ ವೀಕ್ಷಕರೇ ಇದು. ಇದೇ ತರ ಆ ಕಡೆ ಒಂದದ ನೋಡ್ರಿ. ಈ ಕೋಟೆ ನೋಡ್ರಿ, ಎಂತಹ ಒಂದು ಅದ್ಭುತವಾದ ಇತಿಹಾಸವುಳ್ಳ ಕೋಟೆ, ಪೂರಾ ಶಿಥಿಲಾವಸ್ಥೆಯಲ್ಲಿ ಅದ ನೋಡ್ರಿ. ಹೀಗಾಗಿ ನಮ್ಮ ಉತ್ತರ ಕರ್ನಾಟಕದ ಎಲ್ಲಾ ಇತಿಹಾಸಗಳು, ಇತಿಹಾಸದ ಕುರುಹುಗಳು ಮುಚ್ಚಿ ಹೋಗತ್ತವ. ಸರ್ಕಾರ ಇದ್ರ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಈ ಒಂದು ಐತಿಹಾಸಿಕ ಸ್ಥಳಗಳನ್ನು ಸಂರಕ್ಷಣೆ ಮಾಡ್ಬೇಕು ನೋಡಿ ವೀಕ್ಷಕರೇ. ಇರ್ತಕ್ಕಂತ ಒಂದು ಸುಂದರವಾದ 5 ಸುತ್ತಿನ ಕೋಟೆ ನೋಡಿ ವೀಕ್ಷಕರೇ. ಈಗೇನ್ ನಾವು ಹತ್ಕೊಂಡ್ ಬಂದಿವಲ್ರಿ, ಈಗ ಆಲ್ಮೋಸ್ಟ್ 2 ಸುತ್ತು ಮುಗೀತ್ರಿ, ಇದು 3ನೇ ಸುತ್ತಿನ ಕೋಟೆ. ಮೇಲೆ ಹೋಗೋಣ. ಇಲ್ಲಿ ಹಲವಾರು ದೇವಸ್ಥಾನಗಳದಾವ, ಆಮೇಲೆ ಕೆಲವೊಂದು ಚಾರಿತ್ರಿಕ ಇತಿಹಾಸಗಳದಾವ. ಪ್ರತಿಯೊಂದನ್ನು ನಾನು ನಿಮ್ಗ ತೋರಿಸ್ತೀನಿ. ಬನ್ನಿ ವೀಕ್ಷಕರೇ, ಮೇಲೋಗೋಣ.
ದೇವಸ್ಥಾನ ಅದಿಲ್ಲಿ. ಕೋಟೆ ಮೇಲಿರ್ತಕ್ಕಂಥ ದೇವಸ್ಥಾನದ ಮುಂಭಾಗದಲ್ಲಿ ಶಿಲಾಶಾಸನ ಸಿಕ್ತು ನೋಡ್ರಿ ನಮಗ್ ನೋಡಕ. ಇದು ಸುಮಾರು 12ನೇ ಶತಮಾನದಿರ್ಬೋದ್ರಿ. ಅದೇ ತರ ಐತಿಹಾಸಿಕ ದೇವಸ್ಥಾನ ನೋಡ್ರಿ ಇದು ಶ್ರೀ ಸಂಗಮೇಶ್ವರ ದೇವಾಲಯ ನೋಡ್ರಿ. ಈ ದೇವಸ್ಥಾನಕ್ಕೂ ಮತ್ತು 12ನೇ ಶತಮಾನದ ಕ್ರಾಂತಿಕಾರಿ ವೀರ ಜಗಜ್ಯೋತಿ ಬಸವೇಶ್ವರರಿಗೂ ಅವಿನಾಭಾವ ಸಂಬಂಧ ಅದ ನೋಡ್ರಿ. ಅದು ಏನು ಅನ್ನೋದನ್ನ ಮುಂದೆ ಹೇಳ್ತೀನಿ. ಮೊದ್ಲು ಈ ದೇವಸ್ಥಾನದ ವಿಶೇಷತೆ ಏನು ಅಂತ ನೋಡ್ಕೊಂಡು ಆ ದೇವರ ದರ್ಶನ ಮಾಡ್ಕೊಂಡ್ ಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ದೇವಸ್ಥಾನ ನೋಡ್ರಿ, ಕೋಟೆಯ ಮೇಲ್ಭಾಗದಲ್ಲಿ ಕಂಡು ಬರ್ತಕ್ಕಂತಹ ಒಂದು ಹಿಂದೂ ಮತ್ತು ಮುಸ್ಲಿಂ ಐಕ್ಯತೆಯನ್ನು ಒಳಗೊಂಡಿರ್ತಕ್ಕಂಥ ಒಂದು ವಿಶೇಷವಾದ ದೇವಾಲಯ ಅಂತ ಹೇಳ್ಬೋದು ನೋಡಿ ವೀಕ್ಷಕರೇ. ಇಲ್ಲಿ ನೋಡ್ರಿ, ಸಂಗಮೇಶ್ವರ ದೇವಾಲಯ ಅಂತ ಕರಿತೀವಿ. ಇಲ್ಲಿ ಒಳಗ ಈಶ್ವರನು ಅದಾನ, ಅದೇ ತರಹ ನಮಗ ಒಂದು ಮುಸ್ಲಿಂ ದೇವರ ದರ್ಗಾನು ಸಹ ಕಾಣಿಸ್ತದ. ಫಸ್ಟ್ ಇಲ್ಲಿ ಈಶ್ವರನನ್ನು ಇಷ್ಟಲಿಂಗ ಆದ ನಂತರ ಮುಸ್ಲಿಮ್ರು ಸಹ ಈ ಪೂಜೆಯನ್ನು ಮಾಡ್ತಾರ್ರಿ. ಇದು ಸಂಗಮೇಶ್ವರ ದೇವರ ದರ್ಶನ ತಗೊಂಡು ನಾವೀಗ ಕೋಟೆ ಮ್ಯಾಲ ಹತ್ತಕ್ ಹೋಗತ್ತೀವಿ ನೋಡ್ರಿ. ಇಲ್ಲಿ ಕೋಟೆ ಮೇಲೆ ಹತ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹತ್ಬೇಕು ನೋಡ್ರಿ. ಇದು ಸ್ವಲ್ಪ ಇಕ್ಕಟ್ಟಾದ ಪ್ರದೇಶ ಆದ್ರಿ. ಫುಲ್ ಕೆಳಗ ಕೃಷ್ಣಾ ನದಿ ಇರುತ್ ನೋಡ್ರಿ. ಸ್ವಲ್ಪ ಬಹಳ ಡೇಂಜರ್ ಅಂತಾನೆ ಹೇಳ್ಬೋದು. ನೋಡ್ಬೇಕಾದ್ರೆ ಸ್ವಲ್ಪ ಹುಷಾರಾಗಿ ಹೋಗ್ಬೇಕು ನೋಡ್ರಿ. ಇಲ್ಲಿ ನೋಡಿ ವೀಕ್ಷಕರೇ, ಕೃಷ್ಣಾ ನದಿ ಎಷ್ಟು ರಭಸವಾಗಿ ಹರಿಯಾಕತ್ತದ ನೋಡ್ರಿ. ಇದು ಜಲದುರ್ಗ ಅಂತ ಹೆಸರು ಬರ್ಬೇಕಾದ್ರೆ ಈ ಊರಿಗೆ ಜಲ ಅಂದ್ರೆ ನೀರು, ದುರ್ಗ ಅಂದ್ರೆ ಕೋಟೆ ನೋಡಿ. ಸುತ್ತಲೂ ನೀರಿನಿಂದ ಆವರಿಸಿರ್ತಕ್ಕಂತ ಒಂದು ಪ್ರದೇಶವಾದ್ದರಿಂದ ಇದಕ್ಕ ಜಲದುರ್ಗ ಅಂತ ಕರೀತಾರ ನೋಡ್ರಿ. ಕೃಷ್ಣಾ ನದಿ ಎರಡು ಸೀಳು ತುದಿಯಾಗಿ ಒಂದು ಈ ಕಡೆ ಇನ್ನೊಂದು ಆ ಕಡೆ ಊರು ಎಂಟ್ರೆನ್ಸ್ ಒಂದು ಏನ್ ಕಾಣಿಸ್ತೀವಲ್ರಿ, ಅದು ಒಂದು ಇದು ಒಂದು ನೋಡ್ರಿ. ಇದು ಮಧ್ಯದಲ್ಲಿರ್ತಕ್ಕಂತ ಒಂದು ಕೋಟೆ ನೋಡ್ರಿ. ಎಷ್ಟು ನೋಡಲು ರಮಣೀಯವಾದ ಪ್ರದೇಶ ನೋಡ್ರಿ. ನಿಸರ್ಗ ಪ್ರೇಮಿಗಳು ಯಾರು ಇಲ್ಲಿ ಬರ್ಲಾರ್ದೆ ಇರಕ್ ಆಗಲ್ಲ ನೋಡ್ರಿ. ಈ ವಿಡಿಯೋ ನೋಡಿದ ತಕ್ಷಣ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಇನ್ನು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲಲ್ರಿ, ಪಟ ಪಟ ಅಂತ ಸಬ್ಸ್ಕ್ರೈಬ್ ಮಾಡಿ. ಬೆಲ್ ಐಕನ್ ಬರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದು ಕ್ಲಿಕ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ವೀಕ್ಷಿಸಿ. ಎಷ್ಟು ಸುಂದರವಾದ ನೋಟ ನೋಡಿ ವೀಕ್ಷಕರೇ.
ಕೃಷ್ಣಾ ನದಿ ನೋಡಿ ವೀಕ್ಷಕರೇ, ಅಲ್ಲಿಂದ ಏನ್ ದೂರಿಂದ ನೀರ್ ಕಾಣಿಸ್ತದಲ್ರಿ, ಅದು ಕೃಷ್ಣಾ ನದಿ. ಅದು ಈ ಕಡೆ ಹರ್ಕೊಂಡ್ ಬರ್ಬೇಕಾದ್ರೆ ಎರಡು ಸೀಳ್ತುದಿಗಳಾಗಿ ಒಂದು ಈ ಕಡೆ ಹೋಗೋದ್ ನೋಡ್ರಿ, ಇನ್ನೊಂದು ಈ ಕಡೆ ಹೋಗೋದ್ ನೋಡ್ರಿ. ಅಂದ್ರೆ ಇದು ಆ ನೀರಿನಿಂದ ಸುತ್ತುವರೆದ ನೋಡ್ರಿ ಈ ಕೋಟೆ. ಆ ಕೃಷ್ಣಾ ನದಿಯ ಸೀಳ್ತುದಿಗಳು ಊರಿನ ಈ ಕಡೆ ಒಂದು, ಇನ್ನೊಂದು ಆ ಕಡೆ ಒಂದು, ಎರಡು ಕಡೆ ಸುತ್ತರ್ದ ನೋಡ್ರಿ. ಕೃಷ್ಣಾ ನದಿಯಿಂದ ಜಲಾವೃತಗೊಂಡ ನೋಡ್ರಿ ಈ ಕೋಟೆ. ಅತಿ ಸುಂದರವಾದ ಸ್ಥಳ ನೋಡ್ರಿ, ನೀವು ಒಂದ್ಸಲ ಬಂದು ಭೇಟಿ ಕೊಡ್ರಿ. ಈ ಜಲದುರ್ಗ ಕೋಟೆಯನ್ನು ಸುಮಾರು 12ನೇ ಶತಮಾನದಲ್ಲಿ ದೇವಗಿರಿಯ ಯಾದವರು ನಿರ್ಮಾಣ ಕಾರ್ಯವನ್ನು ಕೈಗೊಳ್ತಾರೆ ನೋಡಿ ವೀಕ್ಷಕರೇ. ದೇವಗಿರಿಯ ಯಾದವರ ಕಾಲದಲ್ಲಿ ನಿರ್ಮಾಣಗೊಂಡಂತ ಈ ಕೋಟೆ ಬಹುಮನಿ ಸುಲ್ತಾನರಷ್ಟೇ ಅಲ್ಲದೆ ವಿಜಯನಗರ ಸಾಮ್ರಾಜ್ಯರು ಮತ್ತು ಬಿಜಾಪುರದ ಆದಿಲ್ ಶಾಹಿ ಮನೆತನದವರ ಆಡಳಿತಕ್ಕೂ ಸಹ ಈ ಕೋಟೆ ಒಳಪಟ್ಟಿರ್ತದ್ರಿ. ಈ ಕೋಟೆಯ ಪ್ರಮುಖ ಭಾಗ ಅಂದ್ರ ಆ ಒಂದು ಅರಸರು ಸಾಮ್ರಾಜ್ಯದಲ್ಲಿ ಸೆರೆ ಹಿಡಿದಂತಹ ಕೈದಿಗಳನ್ನ ಬಂಧಿಸಿ ಈ ಕೋಟೆಯಲ್ಲಿ ಇಟ್ಟಿರ್ತಾರ ನೋಡ್ರಿ. ಅಷ್ಟೇ ಅಲ್ಲದೆ ಅಲ್ಲಿ ಒಂದು ಗೋಪುರ ತೋರಿಸ್ತೀನಿ ವೀಕ್ಷಕರೇ ನಿಮ್ಗ. ಆ ಗೋಪುರದ ತುತ್ತ ತುದಿಯಲ್ಲಿ ಆ ಕೈದಿಗಳನ್ನು ತಂದು ಆ ಮರಣದಂಡನೆಗೆ ಒಳಗಾಗಿರ್ತಕ್ಕಂತಹ ಕೈದಿಗಳನ್ನು ಆ ಗೋಪುರದ ತುದಿಯಲ್ಲಿ ಒಂದು ತೊಟ್ಟಿಲನ್ನು ಕಟ್ಟಿ ಆ ತೊಟ್ಟಿಲಿನಲ್ಲಿ ಆ ಒಂದು ಕೈದಿಗಳನ್ನು ತೂಗಿ ಆ ಕೃಷ್ಣಾ ನದಿಯಲ್ಲಿ ಏನ್ ಮಾಡ್ತಿದ್ರ ಅಂದ್ರ ತಳ್ತಿದ್ರಂತ. ಆ ಗೋಪುರ ಅಲ್ಲಿ ತೋರಿಸ್ತೀನಿ ನೋಡಿ ವೀಕ್ಷಕರೇ. ಅಲ್ಲಿ ಕಾಣಿಸ್ತದಲ್ಲ ವೀಕ್ಷಕರೇ, ಆ ಒಂದು ಕೋಟೆಯ ಮೇಲ್ಭಾಗದಲ್ಲಿ ಬರ್ತಕ್ಕಂತಹ ಒಂದು ಗೋಪುರ ಅದಲ್ರಿ, ಆ ಗೋಪುರದ ಕಾವಲು ಬಾಗಿಲಿಗೆ ಒಂದು ತೊಟ್ಟಿಲನ್ನು ಕಟ್ಟಿ ಮರಣದಂಡನೆಗೆ ಒಳಗಾದಂತಹ ಕೈದಿಗಳನ್ನು ಆ ತೊಟ್ಟಿಲಿನಿಂದ ತೂಗಿ ಕೃಷ್ಣಾ ನದಿಗೆ ತಳ್ತಿದ್ರಂತ ನೋಡ್ರಿ. ಇದೇ ತರ ಹಿಂದಿನ ಕಾಲದಲ್ಲಿ ಮರಣದಂಡನೆಗೆ ಗುರಿಯಾದ ಕೈದಿಗಳಿಗೆ ಶಿಕ್ಷೆ ನೀಡ್ತಿದ್ರು. ಈ ಕೋಟೆ ನೋಡ್ರಿ, 5 ಸುತ್ತಿನ ಕೋಟೆ, ಆದ್ರೆ ಸುತ್ತುವರಿದ ನೀರ್ ಅದಾವ್ ನೋಡ್ರಿ. ಆ ಕೃಷ್ಣಾ ನದಿ ಎಲ್ಲಾ ಕಡೆ 4 ಕಡೆ ಫುಲ್ ನೀರ್ ಕಾಣಿಸ್ತಾವ್ ನೋಡ್ರಿ. ಮಧ್ಯದಲ್ಲಿ ಕೋಟೆ ಅದ ನೋಡ್ರಿ. ಒಂದು ನಯನ ಮನೋಹರ ದೃಶ್ಯ ಅಂತಾನೆ ಹೇಳ್ಬೋದು ನೋಡ್ರಿ. ಅದೇ ತರ ಇತಿಹಾಸದ ಚಾರಿತ್ರ್ಯವನ್ನು ನಾವು ಹುಡುಕ್ತಾ ಹೋದಂಗೆಲ್ಲ ರಣರೋಚಕ ಒಂದು ಇತಿಹಾಸ ಈ ಒಂದು ಜಲದುರ್ಗ ಕೋಟೆಯಿಂದ ನಾವು ತಿಳ್ಕೊಂತೀವಿ ನೋಡ್ರಿ. ಇದು ನಮ್ಮ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನಲ್ಲಿ ಇರ್ತಕ್ಕಂತಹ ಒಂದು ಸುಂದರವಾದ ಪ್ರಕೃತಿಯ ಮಡಿಲಲ್ಲಿರ್ತಕ್ಕಂತಹ ಒಂದು ಐತಿಹಾಸಿಕ ಸ್ಥಳ ಅಂತ ಹೇಳ್ಬೋದು ನೋಡಿ ವೀಕ್ಷಕರೇ. ನೀವು ಸಹ ಒಂದ್ಸಲ ಬಂದು ಭೇಟಿ ಕೊಡಿ.
ಅಷ್ಟೇ ಅಲ್ಲದೆ ಮಕ್ಕಳಿಗೆ ಶಾಲಾ ಶೈಕ್ಷಣಿಕ ಪ್ರವಾಸಕ್ಕಾಗ್ಲಿ, ಆಮೇಲೆ ಕುಟುಂಬದ ಸದಸ್ಯರಾಗ್ಲಿ ಬಂದು ವೀಕ್ಷಣೆ ಮಾಡ್ಬೋದು ನೋಡ್ರಿ. ಆದ್ರೆ ಈ ಕೋಟೆ ಈಗ ತುಂಬಾ ಶಿಥಿಲಾವಸ್ಥೆಯಲ್ಲಿ ಅದ ನೋಡ್ರಿ. ಸೇಫ್ ಆಗಿ ಎಲ್ಲರೂ ನಡ್ಕೊಂಡ್ ಬರ್ತಕ್ಕಂತ ದಾರಿ ಉಳ್ದೇ ಇಲ್ಲ ನೋಡ್ರಿ. ಫುಲ್ ಕಸ ಕಡ್ಡಿಗಳೆಲ್ಲ ಬೆಳೆದ್ಬಿಟ್ಟವ್ ನೋಡ್ರಿ. ಪ್ರವಾಸಿಗರು ಬರೋರಿಗೆ ಒಂದು ನೀಟಾಗಿ ಒಂದ್ ದಾರಿ ಇಲ್ಲ, ಕುಡಿಯುವ ನೀರಿನ ವ್ಯವಸ್ಥೆ ಇಲ್ಲ. ಇತಿಹಾಸ ಈ ಜಲದುರ್ಗ ಕೋಟೆಯಲ್ಲಿ ಒಂದು ಸಣ್ಣದಾಗಿ ಪಾರ್ಕ್ ತರ ಮಾಡ್ಯಾರ ನೋಡಿ ವೀಕ್ಷಕರೇ. ಆದ್ರೆ ಇದು ಹೆಸರಿಗೆ ಮಾತ್ರ ಪಾರ್ಕ್ ನೋಡ್ರಿ. ಒಂದ್ ಗೇಟ್ ಕುಂದ್ರಿಸಿ ಸುತ್ತ ಒಂದು ತಂತಿ ಬೇಲಿ ಹಾಕ್ಯಾರಿ. ಒಳಗ್ ಮಾತ್ರ ಬರೀ ಜಾಲಿ ಮುಳ್ಳುಗಳು ಬೆಳೆದಾವ್ ನೋಡ್ರಿ. ಅಲ್ಲೊಂದ್ ಅಲ್ಲೊಂದ್ ಸೀಟ್ ಹಾಕ್ಯಾರ, ಬಟ್ ಆ ಸೀಟ್ಗಳೆಲ್ಲ ಜಾಲಿ ಮುಳ್ಳುಗಳಿಂದ ಕಂಪ್ಲೀಟ್ ಆಗಿ ಮುಚ್ಚೋಗ್ಯಾವ ನೋಡಿ. ಇದು ಜಲದುರ್ಗ ಕೋಟೆಯಲ್ಲಿರ್ತಕ್ಕಂತಹ ಗಂಗಾಧರೇಶ್ವರ ಈಶ್ವರ ದೇವಸ್ಥಾನ ನೋಡಿ ವೀಕ್ಷಕರೇ.
ನೋಡಿ ವೀಕ್ಷಕರೇ, ಕೃಷ್ಣಾ ನದಿ ಎಷ್ಟು ರಭಸವಾಗಿ ಹರಿಯಕತ್ತದಂತ. ಈ ಕೃಷ್ಣಾ ನದಿಗೂ ಈ ಸ್ಥಳಕ್ಕೂ ಬಸವಣ್ಣನವರಿಗೂ ಒಂದು ಅವಿನಾಭಾವ ಸಂಬಂಧ ಅದಂತ ಹೇಳಿದ್ನಲ್ರಿ ನಾನು. ಅದೇನಂದ್ರೆ ಆ 12ನೇ ಶತಮಾನದಲ್ಲಿ ಸಾಮಾಜಿಕ ಕ್ರಾಂತಿಯನ್ನು ಹಮ್ಮಿಕೊಂಡಂತ ಬಸವೇಶ್ವರರು ತಮ್ಮ ವಚನಗಳ ಮೂಲಕ ಇಡೀ ನಮ್ಮ ಸಮಾಜವನ್ನೇ ಬದಲಾಯಿಸ್ಬೇಕಂತ ಹೊರಡ್ತಾರ್ರಿ. ಆದ್ರೆ ಅವರ ವಚನ ಆಗಿರ್ಬೋದು, ಆಮೇಲೆ ಅವರ ನಡೆನುಡಿ ಆಗಿರ್ಬೋದು, ನಮ್ಮ ಸಮಾಜದವರಿಗೆ ಅದು ಸಹಿಸಕ್ ಆಗಲ್ಲ ನೋಡ್ರಿ. ಯಾಕಂದ್ರೆ ಅವರು ಜಾತಿ ಭೇದವನ್ನು ತೊಡೆದು ಹಾಕಿ ಎಲ್ಲಾ ಸಮಾಜದವರು ಎಲ್ಲಾ ಜನಾಂಗದವರು ಒಂದೇ ಅನ್ಕೊಂಡು ಸಾಮಾಜಿಕ ಕ್ರಾಂತಿಯನ್ನ ಅವರು ಹಮ್ಮಿಕೊಳ್ತಾರ. ಆದ್ರ ನಮ್ಮ ಒಂದು ಸಮಾಜದಲ್ಲಿ ಜಾತಿ ವ್ಯವಸ್ಥೆ ಆಗ ಇನ್ನು ಅತಿ ಗಂಭೀರವಾಗಿ ಅಸ್ತಿತ್ವದಲ್ಲಿತ್ತು. ಹಂಗಾಗಿ ಬಸವಣ್ಣನವರು ಏನ್ ಮಾಡ್ತಾರಂತಂದ್ರ, ಕೊಡೆಕಲ್ಲಿಂದ ಅವರು ತಮ್ಮ ಸಾಮಾಜಿಕ ಕ್ರಾಂತಿಗೆ ಯಾರು ಸ್ಪಂದನೆ ಮಾಡಲಾಗ್ಯಾರಲ್ಲ ಅಂತ ಅನ್ಕೊಂಡು ತಮ್ಮ ಎಲ್ಲಾ ವಚನಗಳೊಂದಿಗೆ ಇಲ್ಲಿ ಬರ್ತಾರ್ರಿ. ಜಲದುರ್ಗ ಕೋಟೆಗೆ ಬಂದು ಆ ಒಂದು ಸಂಗಮೇಶ್ವರರ ದರ್ಶನ ತಗೊಂಡು ಅವ್ರ ಏನ್ ಮಾಡ್ತಾರಂದ್ರ, ನನ್ನ ವಚನಗಳಿಗೆ ಬೆಲೆ ಇಲ್ಲ ಅಂತಂದ್ಮೇಲೆ ನಾನ್ ಏನ್ ಮಾಡ್ಬಾರ್ದು, ಇದನ್ನ ಜನರಿಗೆ ತಲುಪಿಸ್ಬಾರ್ದು ಅನ್ಕೊಂಡು ಸುಮಾರು 1.5 ಲಕ್ಷ ವಚನಗಳನ್ನು ಈ ಒಂದು ನದಿಯ ದಡದಲ್ಲಿಯೇ ಒಂದು ಕಲ್ಲಿನ ಪೆಟ್ಟಿಗೆಯನ್ನು ಮಾಡಿ ಒಂದು ಹಾಸು ಬಂಡೆಯ ಕೆಳಗಡೆ ಆ ಒಂದು ಸುಮಾರು 1.5 ಲಕ್ಷ ವಚನಗಳನ್ನು ಈ ನದಿಯಲ್ಲಿಯೇ ಹೂತಿಡ್ತಾರ ನೋಡ್ರಿ ಬಸವಣ್ಣನವರು. ಅದು ಪುರಾಣದಲ್ಲಿ ಉಲ್ಲೇಖ ಆಗ್ಯದ. ಆದ್ರೆ ಇಲ್ಲಿನ ಸ್ಥಳೀಯರಿಗೆ ಆ ಒಂದು ಕಲ್ಲಿನ ಪೆಟ್ಟಿಗೆ ಏನೋ ನೋಡಕ ಲಭ್ಯ ಆಗಿಲ್ಲ ರೀ. ಆದ್ರ ಬ್ಯಾಸ್ಗಿ ದಿನ ನೀರಿನ ರಭಸ ಏನ್ ಕಡಿಮೆ ಆಗ್ತದಲ್ಲ, ಆ ಪೆಟ್ಟಿಗೆ ಕಾಣಿಸ್ತದ ಅಂತ ಹೇಳ್ತಾರ. ಬಟ್ ಇನ್ನೂ ತನ ಯಾರು ಅದನ್ನ ತೆಗೆದ್ ನೋಡಿಲ್ಲ ರೀ. ಯಾಕಂದ್ರ ಅದು ಕಟ್ಟಿಗೆಯಲ್ಲಿಯೇ ಮುದ್ರಿತವಾಗಿರ್ತಕ್ಕಂತಹ ವಚನಗಳು ಇದ್ರನು ಇರ್ಬೋದ್ರಿ, ಲಭ್ಯಂತರ ಆಗಿಲ್ಲ. ಆದ್ರೆ ಇಲ್ಲಿ ಮುಳುಗಿ ಅವ ಇಲ್ಲಿ ಇಟ್ಟಾರ ಅನ್ನೋದು ಒಂದು ಆ ಕಥೆಯ ರೂಪದಲ್ಲಿ ಪುರಾಣದಲ್ಲಿ ಉಲ್ಲೇಖ ಆಗ್ಯದ ನೋಡ್ರಿ. ಬಸವಣ್ಣನ ವಚನಗಳು ನೋಡ್ರಿ ಇಡೀ ಜಗತ್ತಿಗೆ ಪ್ರಸಿದ್ಧಿ ಆಗ್ಯಾವ. ಇನ್ನೂ 1.5 ಲಕ್ಷ ವಚನಗಳಿದ್ರ ಇನ್ನೂ ಏನೇನ ಮೆಸೇಜ್ ಕೊಡ್ತಿದ್ರು ಆ ಒಂದು ವಚನಗಳಿಂದ ನಮ್ಮೆಲ್ಲರಿಗೂ ಅನ್ನೋದು ನಮಗೂ ಅಷ್ಟು ತಿಳಿದಿಲ್ಲ ನೋಡ್ರಿ. ಅಂತ ಒಂದು ಅದ್ಭುತ ಒಂದು ದಿವ್ಯ ಶಕ್ತಿ 12ನೇ ಶತಮಾನದಲ್ಲಿ ನೀರಲ್ಲಿ ಐಕ್ಯ ಆಗ್ಯದ ಅಂತ ಹೇಳ್ಬೋದು ನೋಡಿ ವೀಕ್ಷಕರೇ. ಈ ಜಲದುರ್ಗ ಕೋಟೆಯ ಇತಿಹಾಸ ಆಗ್ಲಿ, ಆಮೇಲೆ ಈ ಒಂದು ಪ್ರಕೃತಿಯ ಸುಂದರ ಸ್ಥಳ ಆಗ್ಲಿ, ನಿಮ್ಗೆ ಏನನ್ನ ಇಷ್ಟ ಆಗಿತ್ತು ಅಂದ್ರೆ ನನ್ನ ವಿಡಿಯೋನ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ ವೀಕ್ಷಕರೇ. ಇನ್ನು ಯಾರು Subscribe ಮಾಡಿಲ್ಲ, ಪಟ ಪಟ ಅಂತ Subscribe ಮಾಡ್ರಿ, ಬೆಲ್ ಐಕನ್ ಕ್ಲಿಕ್ ಮಾಡ್ರಿ, ಆಲ್ ಅಂತ ನೋಟಿಫಿಕೇಶನ್ ಬರುತ್ತೆ, ಅದನ್ನು ಸಹ ಕ್ಲಿಕ್ ಮಾಡಿ. ಇನ್ನು ಮುಂದೆ ಯಾವ ತರ ವಿಡಿಯೋ ಮಾಡಬೇಕು, ಆಮೇಲೆ ನಿಮ್ ನಿಯರೆಸ್ಟ್ ಯಾವ್ದಾದ್ರು ಈ ತರ ಒಂದು ಐತಿಹಾಸಿಕ ಮತ್ತು ರಮಣೀಯ ಕ್ಷೇತ್ರಗಳು ಏನಾದ್ರೂ ಇದ್ರೆ ಅದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಖಂಡಿತ ನಾನು ಅದನ್ನ ನೆಕ್ಸ್ಟ್ ವಿಡಿಯೋ ಅದನ್ನೇ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಕೊನೆಗೊಳಿಸ್ತೀನಿ ವೀಕ್ಷಕರೇ. ಧನ್ಯವಾದಗಳು.